ನಂಜನಗೂಡಿನ ತಾಲೂಕಿನಲ್ಲಿ ಕಲ್ಲಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಇರುವಂತಹ ನೆಸ್ಲೆ ಕಾರ್ಖಾನೆಯಲ್ಲಿ ಕಳೆದ ವರ್ಷ ಸಂಭವಿಸಿದ ಬಾಯ್ಲರ್ ನೀರಿನ ಸ್ಫೋಟದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಂತಹ ಕಾರ್ಮಿಕ ಚಂದ್ರು ಅವರ ಕುಟುಂಬ ನ್ಯಾಯಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸ್ತಾ ಇದೆ. ಇದು ಕಳೆದ ವರ್ಷ ನಡೆದಂತಹ ನಂಜನಗೂಡಿನ ಅತ್ಯಂತ ಘೋರ, ಅತಿ ಘೋರ ಘಟನೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಒಬ್ಬ ವ್ಯಕ್ತಿ ನೆಸ್ಲೆ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿ ಕಲ್ಲಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿರುವಂತಹ ನೆಸ್ಲೆ ಕಾರ್ಖಾನೆ ಅದು ಕಳೆದ ವರ್ಷ ಸಂಭವಿಸಿದ ಬಾಯ್ಲರ್ ನೀರಿನ ಸ್ಫೋಟದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ. ಆ ಕಾರ್ಮಿಕನ ಹೆಸರು ಚಂದ್ರು ಅಂತ. ಆ ಚಂದ್ರುಗೆ ನೆಸ್ಲೆ ಕಂಪನಿ ಯಾವುದೇ ತರವಾದಂತಹ ಸಹಾಯ ಮಾಡಿಲ್ಲ. ಹಾಗಾಗಿ ಸ್ಥಳೀಯ ಗ್ರಾಮಸ್ಥರನ್ನೆಲ್ಲ ಕರ್ಕೊಂಡು ಆ ಹೆಣ್ಮಗು ಪ್ರತಿಭಟನೆಯನ್ನ ಮಾಡಿದೆ. ಗಂಭೀರವಾಗಿ ಗಾಯಗೊಂಡಿದ್ದಂತಹ ಕಾರ್ಮಿಕ ಚಂದ್ರು ಅವರ ಕುಟುಂಬವು ನ್ಯಾಯಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದೆ. ಈ ಘಟನೆಯಲ್ಲಿ ಚಂದ್ರು ಅವರ ದೇಹದ ಬಲಭಾಗ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಅವರು ಇನ್ನೂ ನರಳುತ್ತಾ ಇದ್ದಾರೆ. ಕುಟುಂಬದ ಆರ್ಥಿಕ ಪರಿಸ್ಥಿತಿ ಚಿಂತಾಜನಕವಾಗಿದ್ದು, ನೆಸ್ಲೆ ಕಾರ್ಖಾನೆ ಆಡಳಿತ ಮಂಡಳಿ ಗಾಯಾಳು ಕಾರ್ಮಿಕನ ಪತ್ನಿಗೆ ಕಾಯಂ ಹುದ್ದೆ ನೀಡಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಚಂದ್ರು ಕುಟುಂಬದವರು ನ್ಯಾಯಕ್ಕಾಗಿ ಪರಿತಪಿಸ್ತಾ ಇದ್ದು, ನೆಸ್ಲೆ ಕಾರ್ಖಾನೆ ಸಿಬ್ಬಂದಿ ಮತ್ತು ಮಾಲೀಕರ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿದರು. ನ್ಯಾಯ ಸಿಗದೇ ಇದ್ರೆ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದ ಚಂದ್ರು ಕುಟುಂಬಸ್ಥರು, ನನಗೆ ನ್ಯಾಯ ಕೊಡಿ, ಇಲ್ಲವೇ ವಿಷ ಕೊಡಿ, ಇಡೀ ಕುಟುಂಬವೇ ಜೀವ ಬಿಡ್ತೇವೆ ಅಂತ ಚಂದ್ರು ಅವರ ಪತ್ನಿ ಕಣ್ಣೀರಿಡ್ತಾ ಇದ್ದರು. ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡ್ರು. ಕಾರ್ಖಾನೆ ಆಡಳಿತ ಮಂಡಳಿಯು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದೇ ಇರುವಂತಹದ್ದು ಕುಟುಂಬದ ಆಕ್ರೋಶಕ್ಕೆ ಮತ್ತಷ್ಟು ಕಾರಣವಾಯಿತು. ಪ್ರತಿಭಟನೆಯಲ್ಲಿ ನೆಸ್ಲೆ ಕಾರ್ಮಿಕರ ಒಕ್ಕೂಟವು ಭಾಗವಹಿಸಿ ಗಾಯಾಳು ಕಾರ್ಮಿಕರ ಬೆಂಬಲಕ್ಕೆ ನಿಂತಿದೆ. ನೂರಾರು ಕಾರ್ಮಿಕರು ಸರ್ಕಾರಕ್ಕೆ ಧಿಕ್ಕಾರಗಳನ್ನು ಕೂಗ್ತಾ, ನೆಸ್ಲೆ ಕಂಪ್ನಿಗೂ ಕೂಡ ಧಿಕ್ಕಾರಗಳನ್ನ ಕೂಗ್ತಾ ಕೆಲಸಕ್ಕೆ ಗೈರು ಹಾಜರಾಗಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಕಾರ್ಮಿಕರ ಈ ಹೋರಾಟಕ್ಕೆ ಸ್ಥಳೀಯ ಸಂಘಟನೆಗಳು ಮತ್ತು ಸಾರ್ವಜನಿಕರು ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕಾರ್ಮಿಕ ಸಂಘಟನೆಗಳು ಕಾರ್ಖಾನೆ ಆಡಳಿತ ಮಂಡಳಿಯ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಶೀಘ್ರವಾಗಿ ಪರಿಹಾರ ನೀಡುವಂತೆ ಆಗ್ರಹಿಸಿದರು. ಪ್ರತಿಭಟನೆ ನಡೆಸ್ತಾ ಇದ್ದಂತಹ ಕಾರ್ಮಿಕರ ಫೋಟೋಗಳನ್ನ ಸೆಕ್ಯೂರಿಟಿ ಗಾರ್ಡ್ ತೆಗೆದು ಘಟನೆ ಕೂಡ ನಡೀತು. ಅಂದ್ರೆ ಪ್ರತಿಭಟನೆ ಮಾಡ್ಬೇಕಾದ್ರೆ ಇವರೇನೋ ದೊಡ್ಡ ಜೇಮ್ಸ್ ಬಾಂಡ್ಗಳ ಸ್ಟೈಲ್ನಲ್ಲಿ ಅವರ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಹೇಳಿ ವಿಡಿಯೋ ಮಾಡಿಸ್ಕೊಂಡ್ರಂತೆ, ಫೋಟೋ ತೆಗೆಸ್ಕೊಂಡ್ರಂತೆ. ಕೊಡಗು ಮೂಲದ ಶರವಣ ಎಂಬ ಸೆಕ್ಯೂರಿಟಿ ಹೆಡ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಕಾರ್ಮಿಕರ ಫೋಟೋಗಳನ್ನ ಮೊಬೈಲ್ನಲ್ಲಿ ಕ್ಲಿಕ್ಕಿಸಿದ್ದರು. ಇದರಿಂದ ರೊಚ್ಚಿಗಿದ್ದಂತಹ ಕಾರ್ಮಿಕರು ಮತ್ತು ಕುಟುಂಬಸ್ಥರು ಆತನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಮಧ್ಯಪ್ರವೇಶಿಸಬೇಕಾಯಿತು. ಈ ಘಟನೆಗೆ ಸಂಬಂಧಿಸಿದಂತೆ ನೆಸ್ಲೆ ಕಾರ್ಖಾನೆ ಆಡಳಿತ ಮಂಡಳಿಯು ಶೀಘ್ರವಾಗಿ ಪ್ರತಿಕ್ರಿಯಿಸಬೇಕಾಗಿದೆ. ಗಾಯಗೊಂಡಂತಹ ಕಾರ್ಮಿಕನಿಗೆ ಸೂಕ್ತ ಪರಿಹಾರ, ಅವರ ಕುಟುಂಬಕ್ಕೆ ನೆರವು ನೀಡುವಂತಹದ್ರ ಜೊತೆಗೆ ಕಾರ್ಖಾನೆಯಲ್ಲಿ ಸುರಕ್ಷತಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕಾಗಿದೆ. ಕಾರ್ಮಿಕರ ಹಿತಾಸಕ್ತಿಗೆ ಒತ್ತು ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮುಂದುವರಿಯುವಂತಹ ಸಾಧ್ಯತೆ ಇದೆ.
ದಿನ ರಜೆ ಇತ್ತು ಫ್ಯಾಕ್ಟ್ರಿ, ಆದರೂ ಸಹ ನೀವು ಫೋರ್ಸ್ ಬಿಡಿ ಬರಲೇಬೇಕು ಅಂತ ಫೋನ್ ಮಾಡೋದು. ಆಗ ಸರ್ ನಾನು ನಮ್ಮೂರು ನರಸೀಪುರದಿಂದ ಇಲ್ಲಿಗೆ ಬಂದೆ. ಇಲ್ಲಿ ಬಂದು ನಾನು ಅವತ್ತು ದಿನ ಸೂಪರ್ವೈಸರ್ ಕೊಟ್ಟಿರಲಿಲ್ಲ, ಯಾವುದೇ ರೀತಿ ಸೇಫ್ಟಿ ಕೊಟ್ಟಿರಲಿಲ್ಲ. ನಾನು ಹೋದೆ ಒಳಗಡೆ ಕೆಲಸ ಯಾವುದೇ ರೀತಿ ನಂಗೆ ಅಲ್ಲೂ ಹೇಳಿದೆ, ನಂಗೆ ಕೆಲಸ ಬರಲ್ಲ ಸರ್ ಅಂತ ಹೇಳಿದೆ. ನಾನು ಹೇಳ್ಕೊಡ್ತೀನಿ ಅಂತ ಮಾಡು ಅಂದರು. ಅದನ್ನ ಇದು ನಾನು ಮಾಡ್ತಿದ್ದು ಮ್ಯಾಗಿ ಪ್ಲ್ಯಾಂಟು. ಈಗ ಕಾಫಿ ಕರ್ಕೋಗಿದ್ರು ಸರ್, ಯಾವುದೇ ರೀತಿ ನಂಗೆ ಸೇಫ್ಟಿ ಕೊಟ್ಟಿಲ್ಲ. ಸೇಫ್ಟಿ ಕೊಡದೆ ಈ ಥರ ಆಗಿದೆ ಸರ್. ಬಂದು ಸ್ಟೇಜಲ್ಲಿ ಹಿಂಗೆ ಸ್ಕಿನ್ನು ನನಗೆ ವಾಟ್ರು ಸ್ಟೀಮು ವಾಟ್ರು ಬಿದ್ದು ಹಿಂಗೆ ಆಗಿದೆ ಸರ್. ಹಿಂಗಾಗಿದಾಗೆ ನಾನು ಹಾಸ್ಪಿಟಲ್ ಅಪೋಲೋ ಹಾಸ್ಪಿಟಲ್ ಕರ್ಕೋದ್ರು. ಅಪೋಲೋ ಕರ್ಕೊಂಡು 2 ದಿನಕ್ಕೆ 3 ದಿನಕ್ಕೆ ಡಿಸ್ಚಾರ್ಜ್ ಮಾಡಕ್ಕೆ ನೋಡಿದ್ರು ಸರ್. ಹೋಗಿ ನಿಂಗೆ ಹುಷಾರಾಗಿದೆ ಡಾಕ್ಟರ್ ಕೇಳಿಸ್, ನಾನು ಹೋಗಲ್ಲ ಅಂತಂದೆ. ಆಮೇಲೆ ಆಯ್ತು ಪರವಾಗಿಲ್ಲ, ನೀವು ಎಷ್ಟು ದಿನ ಇರ್ತೀರಿ ಅಂತಂದ್ರು ಸರ್. ಒತ್ತಿಗೆ ಮೇರೆ ನಾನು ಒಂದು ತಿಂಗಳಾದ್ಮೇಲೆ ಡಿಸ್ಚಾರ್ಜ್ ಮಾಡಕ್ಕೆ ಬಂದಿರೋದು ಸರ್. ನಾಳೆ ಅವತ್ತು ಒಂದು ತಿಂಗಳಾದ್ಮೇಲೆ ಹೆಂಡ್ತಿಗೆ ಬೇರೆ ಥರ ಆಪ್ರೇಷನ್ ಆಯಿತು ಸರ್. ಆಪ್ರೇಷನ್ ಆಗಿ ತೊಂದರೆ ಆಗಿದೆ ಈಗ. ಆಗ ನಾನು ಕಂಪ್ನಿ ಕಡೆಯಿಂದ ಕೆಲಸ ಕೊಡಿ ಅಂತ ಕೇಳ್ತಾ ಇದ್ದೀನಿ ಸರ್.
ಅವ್ರು ಏನಂತಾರೆ ಸರ್?
ಯಾವುದೇ ರೀತಿ ನಂಗೆ ಆಕ್ಷನ್ ರಿಪೋರ್ಟ್ ಕೊಟ್ಟಿಲ್ಲ, ಇನ್ ಟೈಮ್ನ ಸಂಬಳನೂ ಹಾಕಲ್ಲ ಸರ್.
ಹ್ಞೂ.
ಅದರ ನಾನು ಕಂಪ್ನಿಯಿಂದ ಕೊಟ್ಟರೆ ಒಂದ್ರೆ ನಂಗೆ ಒಂದು ಒಳ್ಳೇದಾಯ್ತು ಸರ್, ಅದರಿಂದ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾರೆ ಸರ್.
ಸರ್, ಈಗ ಏನಂತಾರೆ ಫ್ಯಾಕ್ಟ್ರಿಯವರು?
ಏನು ಹೆಸರು?
ಫ್ಯಾಕ್ಟ್ರಿ ಅಂದರೆ ಯಾವುದೇ ರೀತಿ ರೆಸ್ಪಾನ್ಸಿಬಿಲಿಟಿ ಮಾತಾಡಲ್ಲ.
ಹಾಂ.
ಹಾಸ್ಪಿಟಲ್ ಕರ್ಕೊಯ್ತಿಲ್ಲ, 1.5 ತಿಂಗಳಾಯಿತು
ಹಾಂ. ಹ್ಞೂ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ಸರ್. 9 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
9 ವರ್ಷದಿಂದ. ಹ್ಞೂ.
ಆ ಕಾಂಟ್ರಾಕ್ಟರ್ ಕೇಳಿದ್ರೆ ಅದಕ್ಕೂ ನಮ್ಗೆ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ.
ಏನು ಹೆಸರು? ಹಾಂ ಹಾಂ. ಹ್ಞೂ
ಆಗ ಹಾಸ್ಪಿಟಲ್ಗೆ ಫೋನ್ ಮಾಡಿದ್ರೆ ಇನ್ ಟೈಮ್ ಕರ್ಕೊ ಹೋಗಲ್ಲ ಸರ್.
ಹ್ಞೂ.
ಈಗ ನಾಳೆ ಮೆಡಿಸಿನ್ ಸುಧಾ ನಾನು ನರಸೀಪುರಕ್ಕೆ ಬನ್ನಿ, ಅಲ್ಲಿಗೆ ಬನ್ನಿ, ನಿಮ್ಮ ಮನೆಯವರನ್ನ ಕಳಿಸಿ ಮೆಡಿಸಿನ್ ಕೊಡ್ಬೇಕಾದ್ರೆ ಅಂತ ಹೇಳ್ತಾರೆ ಸರ್. ಯಾವುದೋ ಇನ್ ಟೈಮ್ ನಮಗೆ ಮೆಡಿಸಿನ್ ಕೊಡ್ತಿಲ್ಲ.
ಒಟ್ಲಿಗ
ಇನ್ ಟೈಮ್ ಮೆಡಿಸಿನ್ ಕೊಟ್ಟರೆ ಅದು ವಾಸಿ ಆಗೋದು. ಇನ್ ಟೈಮಿಂದ ನಮ್ಗೆ ಭರವಸೆ ಕೊಟ್ಟರು ಸರ್, ನಿಮ್ಮ ಕಂಪ್ನಿ ಕಡೆ ಕೊಡ್ತೀವಿ ಅಂತ ಮೊದಲೇ ಹೇಳಿದ್ರು ಸರ್. ಅದಕ್ಕೆ ನಾನು ನಂಬಿಕೆಯಿಂದ ನಾನು ಯಾವುದೇ ರೀತಿ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾವುದೇ ರೀತಿ ಇದು ಮಾಡಿಲ್ಲ. ಆ ನಂಬಿಕೆ ಕೊಟ್ಟರು ಸರ್. ಇದರಿಂದ
ಈಗ ಕಾಂಟ್ರಾಕ್ಟ್ ಕಡೆಯಿಂದಾಗಲಿ ಕಂಪ್ನಿ.
ಯಾವುದೇ ರೀತಿ ಸರ್ ಸಂಬಳ ಕಟ್ತಾರೆ ಸರ್. ಅವ್ರಿಗೆ 3-4 ಸಲ ಫೋನ್ ಮಾಡ್ಬೇಕು ಸರ್.
ಹ್ಞೂ
ಫೋನ್ ಮಾಡಿ ನನಗೆ 10-11ನೇ ತಾರೀಕು ಗಂಟ ಸರ್ ಸಂಬಳ ಆಗೋದು ನನಗೆ.
ಹ್ಞೂ.
ಮಾಡೋರು ನನ್ನ ಗಂಡ ಇಲ್ಲೇ ನೆಸ್ಲೆ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಬರ್ತಾ ಇದ್ದು, ಅವ್ರಿಗೆ ರಜೆ ಇದ್ದು ಅವತ್ತು ಇವರು ಫೋರ್ಸ್ ಮಾಡಿ ಕೆಲ್ಸಕ್ಕೆ ಕರ್ಸಿದ್ರು. ಕರ್ಸ್ಬಿಟ್ಟು ಅವತ್ತು ಕೆಲ್ಸಕ್ಕೆ ಬಂದು 2 ಗಂಟೆ ಟೈಮ್ ಆಯಿತು. ಅಷ್ಟರಲ್ಲೇ ಅವ್ರ ಫ್ಯಾಕ್ಟ್ರಿ ಮಳ್ಳ ನೀರು, ಸ್ಟೀಮ್ ನೀರು ಮೈ ಮೇಲೆ ಬಿತ್ತು. ಬಿದ್ದು ಇವರು ಅಪೋಲೋ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡ್ಬಿಟ್ಟು ಟ್ರೀಟ್ಮೆಂಟ್ ಏನೋ ಕೊಡ್ಸಿದ್ರು. ಅವತ್ತಿನ ದಿವಸ 9 ತಿಂಗಳು ಪಾಪ ಕಟ್ಕೊಂಡು ನಾನು ಮನೆಗೂ ಹಾಸ್ಪಿಟ್ಲಿಗೂ, ಇವ್ರಿಗೂ ತಂದೆ ತಾಯಿ ಯಾರು ಇಲ್ಲ, ಎಲ್ಲ ನಾನೇ ನೋಡ್ಕೋಬೇಕು. ಹಾಸ್ಪಿಟ್ಲಲ್ಲಿ ಅಷ್ಟೆಲ್ಲ ಪರದಾಡಿ ಅಯ್ಯೋ ಸಾಯೋ ಪರಿಸ್ಥಿತಿಲಿಂದ 1 ತಿಂಗಳು ಪೂರ್ತಿ ಅಲ್ಲೇ ಇದ್ವಿ ನಾವು. ಆಮೇಲೆ ಡಿಸ್ಚಾರ್ಜ್ ಆಗಿ 2 ದಿವ್ಸಕ್ಕೆ ಮನೆಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತಾನು ಹೇಳಿದ್ರು ಅಲ್ಲೇ ಅಪೋಲೋ ಹಾಸ್ಪಿಟ್ಲಲ್ಲಿ. ಆಮೇಲೆ ಕೇಳಿದ್ಕೆ ಇನ್ನೊಂದ್ಸಲಿ ನಾವು ಹೇಳೇ ಇಲ್ಲ ಅಂತಾನು ಹೇಳಿದ್ರು. ಆ ಥರ ಎಲ್ಲ ಆಯ್ತು. ಆಮೇಲೆ 1 ತಿಂಗಳು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ವಿ. ಈ ಥರ ಎಲ್ಲ ಅನ್ಯಾಯ ಎಲ್ಲ ಆಗಿದೆಯಲ್ಲ, ಪರಿಹಾರ ಏನು ಕೊಡಿ ಅಂತ ಕೇಳಿದ್ರು, ಏನು ಕೊಡ್ಲಿಲ್ಲ. ಇಲ್ಲ ಆಮೇಲೆ ನೋಡೋದ ಹೋಗಿ ಕಂಪ್ನಿ ಕೆಲಸದಾದ್ರು ಕೊಡಿ ಅಂತ ಕೇಳಿದ್ರು, ಅದು ಏನು ಕೊಡ್ಲಿಲ್ಲ. ಈಗ ಸಂಬಳ ಕರೆಕ್ಟಾಗಿ ಕೇಳಿದ್ರು ಇನ್ ಟೈಮ್ಗೆ ಹಾಕೊಡಲ್ಲ. ಹೋಗಿ ಚೆಕ್ ಮಾಡಿ, ಅಲ್ಲಿ ಚೆಕ್ ಮಾಡಿ, ಇಲ್ಲಿ ಚೆಕ್ ಮಾಡಿ ಅಂತ ಎಲ್ಲ ಹೇಳ್ತಾರೆ. ಪೂರ್ತಿ ಇರ್ರೆಸ್ಪಾನ್ಸ್. ಈಗ 1.5 ತಿಂಗಳ ಆಯ್ತು. ಕರೆಕ್ಟಾಗಿ 15 ದಿನಕ್ಕೆ ಒಂದ್ಸಲಿ ಆ ಗಾಯಕ್ಕೆ ಇಂಜೆಕ್ಷನ್ಸ್ ಕೊಡಿಸ್ಬೇಕು, ಅದು ಕರೆಕ್ಟಾಗಿ ಕೊಡಿಸ್ತಾ ಇಲ್ಲ. ಅದು ಗಂಟು ಉಳ್ಕತ್ತು ಅಂದ್ರೆ ಅದು ಕ್ಯಾನ್ಸರ್ ರೀತಿ ತಿರುಗುತ್ತೆ. ಮುಂದಕ್ಕೆ ನನಗೂ ನನ್ನ ಪಾಪಗೂ ಯಾರು ಜವಾಬ್ದಾರಿ? ಅದನ್ನ ಏನು ಕರೆಕ್ಟಾಗಿ ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ ಇವರು. ಇರ್ರೆಸ್ಪಾನ್ಸಿಬಿಲಿಟಿ ಹೇಗೆ ಮಾತಾಡೋದು ಇವರು?
ಆದ್ರಿಂದ ನಮ್ಗೊಂದು ಕಂಪ್ನಿ ಕೆಲಸ ಕೊಡಿ ಅಂತ ಕೇಳ್ತಿದೀವಿ ಸರ್ ಅಷ್ಟೇ. ಈ ಕಾಂಟ್ರಾಕ್ಟ್ ಮೇಲೆ ನಂಬಿಕೆ ಇಲ್ಲ. ಇವತ್ತಿದ್ದಿದ್ದು ನಾಳೆ ಇರಲ್ಲ. ಈ ಕಾಂಟ್ರಾಕ್ಟ್ ಯಾವ್ದು ಜವಾಬ್ದಾರಿ ತಗೊಳಲ್ಲ. ಕಂಪ್ನಿ ಕಡೆ ಅಂತ ಬಂದ್ರೆ ಒಂದ್ ನಂಬಿಕೆ ಇರುತ್ತೆ, ಅದನ್ನ ಕೊಡಿ ಅಂತ ಕೇಳ್ಕೊತಾ ಇದೀವಿ ಅಷ್ಟೇ ಸರ್. ಅದಕ್ಕೆ ಇವ್ರು ಯಾರು ಏನು ರೆಸ್ಪಾನ್ಸ್ ಇವತ್ತು ಕೊಡ್ತೀವಿ, 5 ಸಲ ಬಂದಿದೀವಿ ಸರ್, ಮುಂದೆ ನೋಡೋದ ಮುಂದೆ ನೋಡೋದ ಹೋಗಿ ಅಂತ ಹೇಳ್ತಾರೆ. 3 ತಿಂಗಳಿಗೆ ರೆಡಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ನಿನ್ ಗಂಡ ಫಸ್ಟ್ ಹೆಂಗಿದ್ದ ಆ ತರ 3 ತಿಂಗಳಿಗೆ ರೆಡಿ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು. ಈಗ 3 ತಿಂಗಳಾಯ್ತು, ಇನ್ನೊಂದ್ ತಿಂಗಳು ಬಂದ್ರು ಒಂದ್ ವರ್ಷ ಆಯ್ತು ಸರ್. ಒಂದ್ ವರ್ಷದಿಂದ ಇದೇ ತರ ಐತೆ.
ಆಕ್ಸಿಡೆಂಟ್ ರಿಪೋರ್ಟ್ ಕೊಡಿಲ್ಲ.
ಆಕ್ಸಿಡೆಂಟ್ ರಿಪೋರ್ಟ್ ನಮಗ್ ಕೊಟ್ಟಿಲ್ಲ ಸರ್ ಇವರು.
ಬಂದು ಕೆಲಸ ಮಾಡ್ತಾರೆ ಇವ್ರನ್ನ. ಅವತ್ತು ರಜೆ ಇರಬೇಕು, ಆ ರಜೆ ದಿನ ಕೆಲಸ ಮಾಡಿ ಅಲ್ಲಿ ಸ್ಟೀಮು ಸುಟ್ಟೋಗ್ಬಿಟ್ಟು ಏಟಾಗೈತೆ. ಇವಾಗ ಆಗಿ ಒಂದು 6 ತಿಂಗಳಿಂದ 6 ತಿಂಗಳು ಆಗೈತೆ, 8 ಒಂದು ವರ್ಷ ಆಗೈತೆ.
ಒಂದ್ ವರ್ಷ ಆಯ್ತು ಅಣ್ಣ, ಒಂದ್ ತಿಂಗಳು ಬಂದು.
ಒಂದು ವರ್ಷದಲ್ಲಿ ತೋರಿಸ್ತೀನಿ, ಹಾಸ್ಪಿಟಲ್ ಕರ್ಕೊಯ್ತೀನಿ, ಅಲ್ಲಿ ಕರ್ಕೊಯ್ತೀನಿ ಹೇಳ್ತಾವ್ರೆ ಹೊರತು ಮಾಡ್ತಾ ಇಲ್ಲ ಅವರು. ಈಗ ಅವರು ಸತತ 5 ಸತಿ ಬಂದು ಕೇಳೋರೆ, 5 ಸತಿ ಒಂದ್ ಸತಿ ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಮಾಡ್ತಾ ಇಲ್ಲ.
ಕೇಳಿದ್ರೆ ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ, ಅದ್ ಮಾಡ್ಕೊಡ್ತೀನಿ, ಇದ್ ಮಾಡ್ಕೊಡ್ತೀನಿ ಅಂತಾರೆ. ಅತಿ ಬಡವರವರು, ಇಲ್ಲಿ 16 ಮಾಡೋರು, ಕೇಳೋರಿಲ್ಲ ಹೇಳೋರಿಲ್ಲ ಅನ್ಬಿಟ್ಟು ಏನ್ ಬೇಕಾದ್ರೂ ಮುಚ್ಚಬಹುದು ಅಂತ ಇವ್ರ ಕಂಪ್ನಿಯಿಂದ ಮಾಡ್ತಾವ್ರೆ.
ಬಡವರು ಅವರು
ಸರ್ ಆಕ್ಸಿಡೆಂಟ್ ರಿಪೋರ್ಟೇ ಕೊಡಿಲ್ಲ ಸರ್.
ಇವತ್ತಿನ ಪರಿಸ್ಥಿತಿಲಿ ಅವರು ಎಲ್ಲೂ ಕೆಲಸ ಮಾಡಕ್ಕಾಯ್ತಿಲ್ಲ.
ಆಕ್ಸಿಡೆಂಟ್ ರಿಪೋರ್ಟು
ಈ ಗಂಟು ಅವ್ರು ಹೇಳ್ತಿರೋದು ಕ್ಯಾನ್ಸರ್ ತಿರುಗುತ್ತೆ ಅಂತವ್ರೆ, ಇವಿರೋದು ಕ್ಯಾಶುವಲ್ ಆಗಿ. ಇವ್ ನಾಳೆ ದಿನ ಏನಾಗ್ಬೋದು, ಏನಾದ್ರೂ ಯಾರು ಕಟ್ಕೊಡ್ತಾರೆ? ಇವಾಗ ಕಾಂಟ್ರಾಕ್ಟ್ ಇರುತ್ತೆ, ನಾಳೆ ಹೊಂಟೈತದೆ.
ಅವ್ರ ಕಷ್ಟ ನೋಡೋರು ಯಾರು ಸರ್?
ಅವ್ರ ಕಷ್ಟ ನೋಡೋರು ಯಾರು ಸರ್? ಈ ತರ ಆಗ್ಬಿಟ್ರೆ ನಾವು ಕೇಳ್ತಿರೋದು ಅವ್ರಿಗೊಂದು ಕಂಪ್ನಿ ಕೆಲಸ ಕೊಡ್ಬೇಕು ಅಂತ ಕೇಳ್ತಿರೋದು,
24 ಗಂಟೆ ಒಳಗೆ ಆಕ್ಸಿಡೆಂಟ್ ರಿಪೋರ್ಟ್ ಕೊಡ್ಬೇಕು. ಕಂಪ್ನಿ ರಿಪೋರ್ಟ್ ಒಂದು ಆಕ್ಸಿಡೆಂಟ್ ರಿಪೋರ್ಟ್ ಕೊಟ್ಟಿಲ್ಲ ಅವರು. ಈಗ 5 ಬಾರಿ ಬಂದು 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 ಒಳಗಡೆ ನೈಸ್ ಮಾಡಿ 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 ಕೈಸ್ತಾ ಇದ್ದಾರೆ. ಈಗ ಫೈನಲ್ ಡಿಸೈಡು ಇಲ್ಲೇ ನಿಂತ್ಕೊಂಡು ನಮ್ಮ ಕಂಪ್ನಿ ಲೆಟರ್ ಕೊಡ್ಸ್ಬೇಕು ನಮ್ಮ ನ್ಯಾಯಕ
ಕೊಡಿಸ್ಬೇಕು
ಅವ್ರು ಕೊಡೋ ತನಕ ನಾವ್ ಈ ಜಾಗ
ಅಷ್ಟೇ. ಈ ಜಾಗ ಕದ್ಲಲ್ಲ ಸರ್, ಆ ಕೊಡೋ ತನಕ ಈ ಜಾಗ ಕದ್ಲಲ್ಲ.
ಎಷ್ಟ್ ದಿನ ಆದ್ರೂ ಕೊಡ್ಲಿ, ನಾವಂತೂ ಹೋಗಲ್ಲ.
ಹೆಚ್ಚಿನ ಬಿಡು, ಒಂದ್ ವಾರ ಬಿಡ ಹೋರಾಟ ಮಾಡ್ತೀವಿ.
ಮಾಡ್ತೀವಿ.
ಇಲ್ಲ ಆಮೇಲೆ.
ಮಾಡ್ಕೊಳ್ಳಿ ಅಂದ್ರೆ ಏನ್ ಅರ್ಥವಾಗಲ್ಲ. ಅಲ್ಲ, ತಮಾಷೆ ಮಾಡ್ಕೊಳ್ಳಿ ಸರ್. ನಾವ್ ಹೇಳೋದು ಏನ್ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂದ್ರೆ ಏನ್ ಮಾಡೋದು?
ಈಗ ನೀವು ನಿಮ್ ಕೈ ಮುಗಿದು ಕೇಳ್ಕತ್ತೀವಿ, ನೀವು ಯಾರು ಕೊಡೋದು ಬೇಡ ಬೇಡ, ನಿಮ್ಮ ಹುಡುಗನ.
ಬೇಕೇ ಬೇಕು, ಬೇಕೇ ಬೇಕು.